ಸಮಸ್ತ Desivaastu ಯೂಟ್ಯೂಬ್ ವೀಕ್ಷಣೆ ಮಾಡುತ್ತಿರುವ ಸರ್ವ ಸದಸ್ಯರಿಗೂ, ಕರ್ನಾಟಕದ ಬಂಧುಗಳಿಗೂ ಶ್ರೀ Narasappa kamatagi ಮಾಡುವ ಅನಂತ ಅನಂತ ವಂದನೆಗಳು. ವಿದ್ಯಾಗುರುಗಳನ್ನು ಮನದಲ್ಲಿ ನೆನೆದು ತಂದೆ ತಾಯಿಯ ಆಶೀರ್ವಾದದೊಂದಿಗೆ, ಮನೆದೇವರ ಆಶೀರ್ವಾದದೊಂದಿಗೆ ಇವತ್ತಿನ ಒಂದು ವಿಚಾರ ಈಶಾನ್ಯದಲ್ಲಿ ಅಡಿಗೆ ಅನ್ನುವಂಥದ್ದು, ಅಡಿಗೆ ಮನೆ, ಈಶಾನ್ಯದಲ್ಲಿ ಅಡಿಗೆ ಮನೆ ಅನ್ನುವಂಥದ್ದು. ದಯವಿಟ್ಟು ಯಾವುದಾದ್ರೂ ಒಂದು ಮನೆಯನ್ನು ಕಟ್ಕೊಳ್ಬೇಕಂದ್ರೆ ನಿಮಗೆ ಗೊತ್ತಿರುವಂತಹ ವಾಸ್ತು ಬಲ್ಲವರ ಹತ್ರ ಹೋಗಿ, ಸ್ವಾಮಿ ನಾವು ಮನೆ ಕಟ್ತಾ ಇದ್ದೀವಿ, ಇದೊಂದು ನಕ್ಷೆ ಕೊಟ್ಟಿದ್ದಾರೆ, ಇಂಥ ಇಂಜಿನಿಯರ್ ಒಂದು ನಕ್ಷೆ ಕೊಟ್ಟಿದ್ದಾರೆ, ಈ ಥರ ಒಂದು ಮನೆ ಕಟ್ತಾ ಇದ್ದೀವಿ, ಇದು ಸರಿನೋ ತಪ್ಪು ಅಂತ ಕೇಳಿಕೊಂಡು ಮನೆಯನ್ನು ಕಟ್ಕೊಳ್ಳಿ. ಮನೆ ಕಟ್ಟಿಕೊಂಡ ಮೇಲೆ ಸಮಸ್ಯೆ ಆದ ಮೇಲೆ ಅದು ಎಷ್ಟು ಸಮಸ್ಯೆ ಆಗುತ್ತೆ ಅನ್ನೋದು ನಮಗೆ ಗೊತ್ತು, ಅಥವಾ ಈಗಾಗಲೇ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡವರು ಅದು ಏನೂ ಮಾಡೋಕ್ಕಾಗದೆ ಒದ್ದಾಡ್ತಾ ಇದ್ದಾರೆ ಇವತ್ತಿನ ದಿವಸ. ಯಾಕೆ ಈ ವಿಚಾರನ ನಾನು ನಿಮಗೆ ಹೇಳ್ತಾ ಇದ್ದೀನಪ್ಪ ಅಂತಂದರೆ, ಒಂದು ಸಾರಿ ಮನೆ ಕಟ್ಟೋದೇ ದೊಡ್ಡ ಹರಸಾಹಸ ಆಗಿರ್ತೈತಿ, ಗುಡ್ಡ ಕಿತ್ತಿ ಗುಡ್ಡ ಇಟ್ಟಂಗೆ ಆಗಿರ್ತೈತಿ. ಮತ್ತು ಅದರಲ್ಲಿ ನಾವು ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂದಾಗ ಇದನ್ನು ಒಡೆಯೋದು ಖರ್ಚು, ಕಟ್ಟೋದು ಖರ್ಚು. ಅದಕ್ಕೆ ದಯವಿಟ್ಟು ಇನ್ನು ಮುಂದೆ ಯಾರು ಹೊಸದಾಗಿ ಮನೆ ಕಟ್ತಾ ಇದ್ದೀರಿ, ಸ್ವಲ್ಪ 10 ಸಾರಿ ವಿಚಾರ ಮಾಡಿ ಮನೆ ಕಟ್ಟೋದಕ್ಕೆ ಕೈ ಹಾಕಿ. ಓಕೆ, ಸೊ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಹೆಚ್ಚಿನ ವಾಸ್ತು ಸಂಬಂಧಿ ಮಾಹಿತಿಗಾಗಿ ಕಾಂಟ್ಯಾಕ್ಟ್ ನಂಬರ್ ಹತ್ತಿರ ಕರೆ ಮಾಡಿ ಮಾತಾಡಿ. ಈಶಾನ್ಯದಲ್ಲಿ ಅಡಿಗೆ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ನೈಋತ್ಯ, ವಾಯುವ್ಯ. ಈಶಾನ್ಯ ಭಾಗ ಅತ್ಯಂತ ಸೂಕ್ಷ್ಮ ಭಾಗ ಮನೆಯಲ್ಲಿ. ನೈಋತ್ಯ ಬಂದ್ಬಿಟ್ಟು ಮನೆ ಯಜಮಾನ ಯಜಮಾನಿಗೆ ಸಂಬಂಧಿಸಿದ್ದು. ಈಶಾನ್ಯ ಬಂದ್ಬಿಟ್ಟು ಸಂತಾನ ಅಂದರೆ ಮಕ್ಕಳಿಗೆ ಸಂಬಂಧಪಟ್ಟಂಥದ್ದು. ಈ ಈಶಾನ್ಯ ಭಾಗ ಜಲತತ್ವ, ಪಂಚಭೂತಗಳಲ್ಲಿ ಅತ್ಯಂತ ಸೂಕ್ಷ್ಮ ಭಾಗ ಮತ್ತು ಅತ್ಯಂತ ಪ್ರಭಾವಶಾಲಿ. ಒಂದು ಮನೆ ಏಳಿಗೆ ಆಗ್ಬೇಕಂದ್ರೆ ಈಶಾನ್ಯ ಕಾರಣ.
ನೈಋತ್ಯ ಕಾರಣ. ಒಂದು ಮನೆ ಅಥವಾ ಮನೆತನ ಲಾಸು ಮತ್ತು ಎಲ್ಲ ರೀತಿಯಿಂದನೂ ಡೌನ್ ಆಗ್ಬೇಕಂದ್ರೆ ಈಶಾನ್ಯ ನೈಋತ್ಯನೇ ಕಾರಣ. ಮೇನ್ ಇಂಪಾರ್ಟೆಂಟ್ ತಲೆಯಲ್ಲಿಟ್ಟುಕೊಳ್ರಿ. ಈ ಪಂಚಭೂತಗಳಂತ ಹೇಳ್ತೀವಲ್ಲ, ಇದು ಜಲ, ಈಶಾನ್ಯ ಭಾಗ ಜಲತತ್ವ, ಇದು ಅಗ್ನಿತತ್ವ, ಇದು ಪೃಥ್ವಿ, ಇದು ವಾಯು, ಇದು ಆಕಾಶ, ಬ್ರಹ್ಮಸ್ಥಾನ. ತೊಟ್ಟಿ ಮನೆಗಳನ್ನು ನೋಡ್ರಿ, ಬ್ರಹ್ಮಸ್ಥಾನ. ಅಲ್ಲಿ ಪಂಚಭೂತಗಳ ಕೆಲಸ ಪಕ್ಕ ಇರುತ್ತೆ ತೊಟ್ಟಿ ಮನೆಗಳು. ಬಟ್ ಇವತ್ತು ನೇರವಾಗಿ ವಿಚಾರಕ್ಕೆ ಬರೋದಾದರೆ ಈಶಾನ್ಯದಲ್ಲಿ ಅಡಿಗೆ ಮನೆ ಅನ್ನುವಂಥದ್ದು ನೋಡಿ. ವಾಸ್ತು ಅಂದರೆ ಏನಿಲ್ಲ, ಯಾವ್ದು ಎಲ್ಲಿರಬೇಕು ಅಲ್ಲಿದ್ದರೆ ಅದು ವಾಸ್ತು. ಯಾವ್ದು ಎಲ್ಲಿರಬೇಕು ಅಲ್ಲಿದ್ದರೆ ವಾಸ್ತು. ಯಾವುದು ಎಲ್ಲಿರಬೇಕು ಅಲ್ಲಿ ಇಲ್ಲ ಅಂದರೆ ಅದು ನಿಮ್ಮನ್ನು ಮಾಡ್ತೈತೆ ಸುಸ್ತು, ತುಂಬ ಸುಸ್ತು ಮಾಡ್ತೈತಿ. ಸುಸ್ತು ಹೆಂಗೆ ಮಾಡ್ತೈತಿ? ಪೂರ್ತಿ ನಿಮ್ಮನ್ನು ತಳಪಾಯಕ್ಕೆ ಒಯ್ತೈತಿ. ಹಣಕಾಸಿಂದ ಇರ್ಬೋದು, ಆರೋಗ್ಯದಿರ್ಬೋದು, ಬಿಸ್ನೆಸ್ ಇರ್ಬೋದು, ರಿಲೇಷನ್ ಇರ್ಬೋದು, ಮ್ಯಾರೇಜಸ್ ಇರ್ಬೋದು, ನಿಮ್ಮ ಏಳಿಗೆ ಡೌನ್ ಆಗೋದಕ್ಕೂ ಅಪ್ ಆಗೋದಕ್ಕೂ ಸಪೋರ್ಟ್ ಮಾಡ್ತೈತಿ. ಇದು ಸಪೋರ್ಟ್ ಮಾಡ್ತೈತಿ. ಪಂಚಭೂತಗಳು ನಿಮ್ಮನ್ನು ಸಪೋರ್ಟ್ ಮಾಡ್ತವೆ. ವಾಸ್ತು ಅಂದರೆ ಏನಲ್ಲ, ಒಂದು ಕಟ್ಟಡಕ್ಕೆ ಗಾಳಿ ಬೆಳಕು ಜೊತೆಗೆ ಪಂಚಭೂತಗಳ ಸಮ್ಮಿಲನ ಅಂತ ಹೇಳ್ತೀವಿ ನಾವು. ಪಂಚಭೂತಗಳ ಸಮ್ಮಿಲನ, it includes ಪಂಚಭೂತಾಸ್ ಅನ್ನುವಂಥದ್ದು. ಸೊ ಈಶಾನ್ಯ ಭಾಗ ಜಲತತ್ವ. ಆ ಜಲತತ್ವ ಇರುವಂಥ ಜಾಗದಲ್ಲಿ ನಾವು ಜಸ್ಟ್ ಒಂದು ಕಾಮನ್ ಸೆನ್ಸ್ ತಿಳ್ಕೊಂಬಿಡೋಣ. ನಾವೇನು ಮನೆ ಕಟ್ಟಬೇಕಂದ್ರೆ ದೊಡ್ಡ ದೊಡ್ಡ ಗ್ರಂಥಗಳನ್ನು ಓದ್ಕೊಂಡು ಮನೆ ಕಟ್ಟುವಂಥ ಪೇಷನ್ಸು ಯಾರಿಗೂ ಇಲ್ಲ, ಅಷ್ಟು ತಿಳ್ಕೊಬೇಕನ್ನುವಂಥದ್ದು ಇಲ್ಲ. ಸಿಂಪಲ್ ಒಂದಿಷ್ಟು ನಾಲೆಜ್ ಇದ್ದರೆ ಸಾಕು, ಆರಾಮಾಗಿ ನಿಮ್ಮ ಮನೆಯನ್ನು ನೀವೇ ಕಟ್ಕೋಬೋದು ಅಥವಾ ನಿಮ್ಮ ಮನೆಯ ವಾಸ್ತುವನ್ನು ನೀವೇ ಸರಿಪಡಿಸ್ಕೊಳ್ಬೋದು. ಈಶಾನ್ಯ ಭಾಗ ಜಲತತ್ವ ಅಂದಾಗ ನಾವು ಹೋಗಿ ಅಡುಗೆ ಮನೆ ಮಾಡ್ತೀವಿ ಅಂದಾಗ ನಮಗೇನು ಹೇಳಬೇಕು? ನಮಗೆ ನಾಲೆಜ್ ಇಲ್ಲ ಅಂದರೆ ಬೇರೆದವ್ರನ್ನ ಕೇಳಬೇಕು. ಒಬ್ಬರು ಬಿಟ್ಟರೆ 14 ಜನರನ್ನ ಕೇಳಬೇಕು. ಇಲ್ಲೊಂದು ಮನೆ ಕಟ್ತಾ ಇದ್ದೀವಿ, ಹೇಗೆ ಏನು ಅಂತ ಗೊತ್ತಿದ್ದವ್ರನ್ನ ಕೇಳ್ರಿ. ಸುಮ್ಮನೆ ದಾರಿಗೆ ಹೋಗೋರು ಕೇಳೋದ್ರಿಂದ ಇನ್ನಷ್ಟು ನಿಮ್ಮನ್ನು ಹೆದರಿಸಿ ನಿಮ್ಮನ್ನು ಮನೇನ ಕಟ್ಟಕ್ಕೂ ಬಿಡೋದಿಲ್ಲ. ಏನು ನೀವು ಮನೆ ಕಟ್ಟಿದ ಮೇಲೂ ನಿಮ್ಮನ್ನು ಸೇರೋದಿಲ್ಲ ಅವರು. ಅಂಥವ್ರನ್ನ ಕೇಳಬೇಡಿ. ನಿಮ್ಮ ಹಿತೈಷಿಗಳನ್ನು ಕೇಳ್ರಿ ಅಥವಾ ಅದ್ರ ಬಗ್ಗೆ ನಾಲೆಜ್ ಇದ್ದವ್ರನ್ನ ಕೇಳಿಕೊಂಡು ಕಟ್ಕೊಳ್ರಿ. ದಯವಿಟ್ಟು ದಡ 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 ಒಂದು ಪ್ಲ್ಯಾನ್ ಮಾಡ್ಕೊಂಬಂದು ಕಟ್ಕೊಂಡು ಸಮಸ್ಯೆ ಆಯಿತು ಸರ್, ನಿಮ್ಮ ವಿಡಿಯೋ ನೋಡಿದ್ವಿ ಸರ್, ನಮ್ಮದು ಹಾಗಿದೆ ಸರ್, ನಿಮ್ಮ ವಿಡಿಯೋ ನೋಡಿದ್ವಿ ಸರ್, ಅಲ್ಲೇ ನೀವು ಹೇಳ್ದಂಗೆ ಅಲ್ಲೇ ಬಂದಿದೆ ಸರ್, ಅವೆಲ್ಲ ಇಲ್ಲಿ ನಾವು ಏನೂ ಮಾಡೋಕ್ಕಾಗಲ್ಲ. ಸೊ ಪರಿಹಾರ ಕೊಡಿ, ಪರಿಹಾರ ಕೊಡಿ, ಎಲ್ಲದಕ್ಕೂ ಪರಿಹಾರ ಇಲ್ಲ. ಕೆಲವೊಂದಿಷ್ಟಕ್ಕಿದಾವು. ಹೊಟ್ಟೆಯಲ್ಲಿ ಗಡ್ಡೆ ಆಗಿದೆ ಅಂದಾಗ ಅಷ್ಟೇ, ನಾ ಗುಳಿಗೆ ತೊಗೊಂಡೆ, ನಾ ಚೀಟಿ ಕಟ್ಕೊಂಡೆ, ದಾರ ಕಟ್ಕೊಂಡೆ, ಇಲ್ಲ. ಅದಕ್ಕೋಸ್ಕರ ಈಶಾನ್ಯ ಭಾಗದಲ್ಲಿ ಅಡುಗೆ ಮನೆ ಬಂದರೆ ಜಲತತ್ವದ ಕೆಲಸ ಡೌನ್ ಆಯಿತು ಅಂದರೆ ವಾಟರ್ ಎಲಿಮೆಂಟ್, ಇಂಗ್ಲೀಷ್ನಾಗ ವಾಟರ್ ಎಲಿಮೆಂಟ್ ಕೆಲಸ ಡೌನ್ ಆಯಿತು. ವಾಟರ್ ಎಲಿಮೆಂಟ್ ಕೆಲಸ ಏನಪ್ಪ ಅಂತಂದರೆ ಎಜುಕೇಷನಿಗೆ ಬೂಸ್ಟ್ ಕೊಡುವಂಥದ್ದು ಮತ್ತು ಆಧ್ಯಾತ್ಮಿಕಕ್ಕೆ ಸಪೋರ್ಟ್ ಮಾಡುವಂಥದ್ದು, ಎಜುಕೇಷನಿಗೆ ಸಪೋರ್ಟ್ ಮಾಡುವಂಥದ್ದು, ಮೈಂಡನ್ನು ಸ್ಫೂರ್ತಿಯಾಗಿ ಸಪೋರ್ಟ್ ಮಾಡುವಂಥದ್ದು ಈಶಾನ್ಯ ಭಾಗ. ಈ ಭಾಗದಲ್ಲಿ ನಾವು ಬೆಂಕಿಯನ್ನು ಇಟ್ಟಾಗ ಆಟೋಮೆಟಿಕ್ಲಿ ಏನಾಗುತ್ತಪ್ಪ ಅಂತಂದರೆ ಅದು ಈಶಾನ್ಯ ಭಾಗ ಅಂದರೆ ಮೊದಲ ಗಂಡು ಸಂತಾನ ಅಥವಾ ಹೆಣ್ಣು ಚೊಚ್ಚಲ ಅಂತ ಹೇಳ್ತೀವಿ ಮನೆಯಲ್ಲಿ. ಅದು ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ಮೊದಲನೇ ಸಂತಾನ ಆಟೋಮೆಟಿಕ್ಲಿ ಅವ್ರ ಮೇಲೆ ಹೊಡೆತ ಬೀಳೋದೆ. ಹೆಣ್ಮಕ್ಳಾದರೂ ಎಜುಕೇಷನಲ್ಲಿ ಪ್ರಾಬ್ಲಮ್ ಆಗೋದೆ, ಓಕೆ, ಡಿಸ್ಕನೆಕ್ಟ್ ಆಗೋದೆ. ಸಪೋಸ್ ಅಲ್ಪ ಸ್ವಲ್ಪ ಎಜುಕೇಷನ್ ಏನೋ ಕಷ್ಟಪಟ್ಟು ಹಂಗ ಹಿಂಗ ಮಾಡಿ ಏನೋ ಮಾಡಿದ್ರು ಅಂತಂದ್ರೂ ಕೂಡ ಅವರು ಎಜುಕೇಷನ್ ತಕ್ಕಂಗೆ ಜಾಬ್ ಸಿಗೋದಿಲ್ಲ. ಅನಿವಾರ್ಯವಾಗಿ ನಮ್ಮ ಹಣೆ ಬರ ಇಷ್ಟೇ ಅಂತ ಹೇಳ್ಬಿಟ್ಟು ಮಾಡಿದ್ದು ಎಜುಕೇಷನ್ನೇ ಬೇರೆ, ನಾವು ಮಾಡೋ ಕೆಲಸನೇ ಬೇರೆ ಅನ್ನೋಂಗೆ ಆಗಿರ್ತದೆ ಪರಿಸ್ಥಿತಿ. ಅಂದ್ರೆ ನಾ ಹೇಳೋದು ಆ ಎಜುಕೇಷನ್ ತಕ್ಕಂಗೆ ಗೌರ್ಮೆಂಟ್ ಸರ್ಕಾರಿ ಕೆಲಸನೇ ಸಿಗಬೇಕಂತ ಏನಿಲ್ಲ. ಅಟ್ಲೀಸ್ಟ್ ಆ ಒಂದು ನಮ್ಮ ಯೋಗ್ಯತೆ ತಕ್ಕ ಹಾಗೆ, ಅರ್ಹತೆ ತಕ್ಕ ಹಾಗೆ ಉದ್ಯೋಗ ಸಿಕ್ಕರೆ ಖುಷಿ ಇರ್ತಾರೆ ಮನುಷ್ಯ. ಈ ಕೆಲಸ ಮಾಡೋಕ್ಕೆ ಇಷ್ಟೆಲ್ಲ ಓದಬೇಕಾಗಿತ್ತ ಅನ್ನುವಂಥದ್ದು ಬರುತ್ತೆ ತಲೆಯಲ್ಲಿ. ಅದಕ್ಕೆಲ್ಲ ಕಾರಣ ಈ ಥರ ಈಶಾನ್ಯದಲ್ಲಿ ಏನಾದರೂ ಅಡುಗೆ ಮನೆ ಮಾಡಿದ್ದಲ್ಲಿ ಅದು ಮೊದಲನೇ ಗಂಡು ಸಂತಾನಕ್ಕೆ ಎಜುಕೇಷನಲ್ಲಿ ಸಮಸ್ಯೆ ಮಾಡುವಂಥದ್ದು, ಅದರ ಜೊತೆಯಲ್ಲಿ ಹೆಣ್ಣು ಮಕ್ಕಳಿಗೂ ಕೂಡ ನೆಮ್ಮದಿ ಇಲ್ಲದೆ ಇರುವಂಥದ್ದು. ಹೆಣ್ಣು ಮಕ್ಕಳು ಬೆಂಕಿ ತತ್ವ ನೆನಪಿರಲಿ. ಅದಕ್ಕೆ ನಾವು ಅಡುಗೆ ಮನೆಯನ್ನು ಅಗ್ನಿ ಮೂಲೆ ಬಿಟ್ಟರೆ ವಾಯು ಮೂಲೆ ಮಾಡಿಸೋದು. ಪಂಚಭೂತಗಳು ಜೊತೆಗೆ ಇಲ್ಲಿ ಆ ತತ್ವಕ್ಕೆ ಸಂಬಂಧಪಟ್ಟವ್ರನ್ನ ನಾವು ತಂದು ಹಾಕೋದು ಅಲ್ಲಿ. ವಾಯುಮೂಲೆ ಬೆಂಕಿ, ಗಾಳಿ ಬೆಂಕಿ ಮಿಕ್ಸ್. ಆದರೆ ನೀರು ಬೆಂಕಿ ಮಿಕ್ಸ್ ಮಾಡೋಕೆ ನಾವು ಹೊಂಟಿದ್ದೀವಿ. ನೀರು ಬೆಂಕಿ ಮಿಕ್ಸ್ ಆಗೋದಿಲ್ಲ. ಬೆಂಕಿಗಿಂತ ನೀರು ಪವರ್ಫುಲ್ಲು, ನೀರಿಗಿಂತ ಬೆಂಕಿ ಪವರ್ಫುಲ್ ಅನ್ನೋಂಥದ್ದು. ಸೊ ಇಲ್ಲಿ ಏನಾಗುತ್ತಪ್ಪ ಅಂತಂದರೆ ಈಶಾನ್ಯದಲ್ಲಿ ಅಡಿಗೆ ಇದ್ದರೆ ಹೆಣ್ಣು ಮಕ್ಕಳಿಗೆ ಸಮಸ್ಯೆ. ಪರ್ಟಿಕ್ಯುಲರ್ ಅನ್ನ ಹೇಳೋಕ್ಕಾಗಲ್ಲ. ಆರೋಗ್ಯ ದೃಷ್ಟಿಯಿಂದ ಇರ್ಬೋದು, ಅವ್ರ ಎಜುಕೇಷನ್ ದೃಷ್ಟಿಯಿಂದ ಇರ್ಬೋದು, ಮತ್ತು ಮ್ಯಾರೇಜಸ್ ಇರ್ಬೋದು, ಮತ್ತು ಮ್ಯಾರೇಜ್ ಆದರೂ ಕೂಡ ಗಂಡನ ಮನೆಯಲ್ಲಿ ಕೂಡ ನೆಮ್ಮದಿ ಇಲ್ಲದೇ ಇರ್ಬೋದು. ಗಂಡು ಸಂತಾನ ಆಗಿದ್ರೆ ಅಪ್ರಯೋಜಕ, ಕೆಲಸಕ್ಕೆ ಬಾರ್ದವನು, ಶಿಕ್ಷಣ ಇಲ್ಲ, ವಿದ್ಯೆ ನೈವೇದ್ಯ, ಸಮಾಜದಲ್ಲಿ ಎಲ್ಲರ ಕಡೆಯಿಂದ ಚೀತು ಅಂತ ಉಳಿಸ್ಕೊಳ್ಳೋದು. ಎಂಥವ್ರ ಮಗ ಹಿಂಗಾದ್ನಪ್ಪ.
ಇಂಥವ್ರ ಮಗ ಹಿಂಗಾದ, ಅವ್ರ ಅಪ್ಪ ಎಂಥವ್ರು, ಅವ್ರ ಅವ್ವರ್ ಎಂಥವ್ರು, ಅವ್ರ ತಾಯಿ ಎಂಥವಳು, ಅವ್ರ ಮಗ ತಂದೆ ಅಂಥವ್ರು, ಅವ್ರ ಮಗ ಹಿಂಗಾದ. ಅದಕ್ಕೆಲ್ಲ ಕಾರಣ ಈ ಥರ ಇದ್ದರೆ ಏನಾದರೂ ಈಶಾನ್ಯಕ್ಕೆ ದೋಷ ಬಂದರೆ ಬರೇ ಅಡುಗೆ ಮನೆ ಒಂದೇ ಅಲ್ಲ, ಟಾಯ್ಲೆಟ್ ಬಾತ್ರೂಮ್ ಇರ್ಬೋದು, ಪಿಟ್ಟುಗುಂಡಿ ಇರ್ಬೋದು, ಆ ರೂಮ್ ಇರ್ಬೋದು, ಯಾವ್ದಾದ್ರು ಒಂದು ರೂಮ್ ಇದ್ದರೂ ಕೂಡ ಆಟೋಮೆಟಿಕ್ಲಿ ಸಮಸ್ಯೆ ಆಗೋದೆ. ಹೆಣ್ಣು ಮಕ್ಕಳಿಗೆ ಕೂಡ ಈ ನೆಮ್ಮದಿ ಇರೋದಿಲ್ಲ ಇಲ್ಲಿ ಅಡುಗೆ ಮಾಡೋರಿಗೆ. ಇದೊಂಥರ ಮ್ಯಾಗ್ನೆಟ್ ಇದ್ದಂಗೆ. ಸೋಂಬೇರಿಗಳು ಹೆಣ್ಮಕ್ಳು, ಆ್ಯಕ್ಟಿವ್ ಇರಲ್ಲ ಅವರು. ಒಂದು ಟೀ ಮಾಡ್ಕೊಂಬರ್ಬೇಕಂದ್ರೂ ಬೇಜಾರು. ಅದೇ ಅಡುಗೆ ಮನೆ ಅಗ್ನಿ ಮೂಲೆಗೆ ಬನ್ನಿ, ಎಷ್ಟು ಆ್ಯಕ್ಟಿವ್ ಇರ್ತಾರೆ. 2 ತಾಸು 3 ತಾಸು ಅಡುಗೆ ಮನೆಯಲ್ಲಿ ಕೆಲಸ ಮಾಡಿದ್ರೆ ಬೇಜಾರಾಗಲ್ಲ. ಇಲ್ಲಿ ಸೋಂಬೇರಿಗಳು, ಅಲ್ಲೇ ಮಲ್ಕೋಬೇಕು ಅನ್ಸುತ್ತೆ. ಸ್ವಲ್ಪ ಕಪ್ ಚಹಾ ಮಾಡಿ ಅಥವಾ ಒಂದು ಅಡುಗೆ ಮಾಡಿಬಿಟ್ಟು ಇಲ್ಲಾರ ಮಲ್ಕೋಬೇಕು ಅನ್ಸುತ್ತೆ, ಅಥವಾ ಇಲ್ಲಿ ಹೊರಗೆ ಬಂದ್ರೆ ಮಲ್ಕೋಬೇಕು ಅನ್ಸುತ್ತೆ. ಅಂದರೆ ಸ್ಟ್ರಕ್ ಆಗಿಬಿಡುತ್ತೆ ಮೈಂಡ್. ಯಜಮಾನಿ ಮೈಂಡ್ ಸ್ಟ್ರಕ್ ಮತ್ತು ಮಾನಸಿಕವಾಗಿ ನೆಮ್ಮದಿ ಇರೋದಿಲ್ಲ, ಅನಾರೋಗ್ಯ ಸಮಸ್ಯೆಗಳು, ಅದರ ಜೊತೆಯಲ್ಲಿ ಮನೆಯ ಗಂಡು ಸಂತಾನ ಅಪ್ರಯೋಜಕ, ಶಿಕ್ಷಣದಲ್ಲಿ ಕೊರತೆ, ಹೆಣ್ಣು ಮಕ್ಕಳಿದ್ರೆ ಮದುವೆ ವಿಳಂಬ, ಮದುವೆ ಜಾತಕದಲ್ಲಿ ಮದುವೆ ಯೋಗ ಇದ್ದರೂ ಕೂಡ ಡಿಲೇ ಆಗುವಂಥದ್ದು, ಮದುವೆ ಆದರೂ ಕೂಡ ಗಂಡನ ಮನೆಯಲ್ಲಿ ಕೂಡ ನೆಮ್ಮದಿ ಇಲ್ಲದೆ ಇರುವಂಥದ್ದು, ಅಥವಾ ಅಲ್ಲಿ ಏನಾದ್ರು ಸಮಸ್ಯೆಯಾಗಿ ವಾಪಸ್ ಮತ್ತೆ ಇಲ್ಲಿಗೆ ಬಂದು ಅಡುಗೆ ಮಾಡ್ಕೊತ ಕೊಡೋದು. ಇವೆಲ್ಲ ನೋಡಿದ್ದೀನಿ, ಕೇಳಿದ್ದೀವಿ, ಬದಲಾಯಿಸ್ಕೊಂಡಿದ್ದಾರೆ, ಸಕ್ಸಸ್ ಕಂಡಿದ್ದಾರೆ, ಪರಿಹಾರ ರಿಸಲ್ಟ್ ಕಂಡುಕೊಂಡಿದ್ದಾರೆ. ಅದಕ್ಕೆ ದಯವಿಟ್ಟು ನಾ ಹೇಳುವಂಥ ವಿಚಾರಗಳು ನಿಮ್ಮ ಮನೆ ಆಗಿರ್ಬೋದು ಅಥವಾ ನಿಮ್ಮ ಸ್ನೇಹಿತರ ಬಂಧು ಬಳಗದವರ ಮನೆಯಲ್ಲಿ ಏನಾದರೂ ಈಶಾನ್ಯದಲ್ಲಿ ಅಡುಗೆ ಮನೆ ಇದ್ದರೆ ನಾ ಹೇಳಿದಂಥ ಸಮಸ್ಯೆ ಪಕ್ಕ ಇದ್ದರೆ ನನಗೆ ಫೋನ್ ಮಾಡಿ ತಿಳಿಸಿ, ಹೌದು ಸರ್ ನೀವು ಹೇಳಿದ್ದು ಕರೆಕ್ಟ್ ಇದೆ ಅಂತ. ಸುಮ್ಮ ಸುಮ್ಮನೆ ಫೋನ್ ಮಾಡಬೇಡಿ, ಎಲ್ಲರಿಗೂ, ಎಲ್ಲ ವಾಸ್ತು ತಜ್ಞರಿಗೂ ಫೋನ್ ಮಾಡಬೇಡಿ. ನಾವು ಹೇಳುವಂಥ ವಿಚಾರಗಳು ಅದಕ್ಕೆ ಟ್ಯಾಲಿ ಆಗಿತ್ತಂದರೆ ಮಾತ್ರ ಫೋನ್ ಮಾಡಿ. ಸುಮ್ಮ ಸುಮ್ಮನೆ ಎಲ್ಲರೂ ಬರ್ತಾರೆ, 10, 30, 40, 50, 100 ಜನ ಬರ್ತಾರೆ. ಸೊ ನಾನು ಹೇಳುವಂಥ ವಿಚಾರ ಈಶಾನ್ಯದಲ್ಲಿ ಅಡುಗೆ ಮನೆ ಇದ್ದ ಮನೆಯಲ್ಲಿ ನಾ ಹೇಳಿದಂಥ ವಿಚಾರ ಟ್ಯಾಲಿ ಆದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡಿ, ಹೌದು ಸರ್ ನೀವು ಹೇಳಿದ್ದು ಕರೆಕ್ಟ್ ಇದೆ ಅಂತ. ಸೊ ಅದಕ್ಕೋಸ್ಕರ ದಯವಿಟ್ಟು ಹೊಸದಾಗಿ ಮನೆ ಕಟ್ಟೋರು, ಈಗಾಗಲೇ ಕಟ್ಕೊಂಡವರು ಈ ಥರ ಏನಾದರೂ ಸಮಸ್ಯೆ ಇದ್ದರೆ ದಯವಿಟ್ಟು ಬದಲಾಯಿಸ್ಕೊಳ್ಳಿ. ಅಡುಗೆ ಮನೆಯ ಅಗ್ನಿಮೂಲೆ ಅಥವಾ ಅಗ್ನಿಮೂಲೆಯೇ ಮಾಡಿದ್ರೆ ತುಂಬ ಸೂಕ್ತ. ಇನ್ನೊಂದು ಟಾಪಿಕ್ನಲ್ಲಿ ಬರ್ತೇನೆ ನಾನು. ಅಗ್ನಿಮೂಲೆ ಬಿಟ್ಟರೆ ವಾಯುಮೂಲೆಯಲ್ಲಿ, ವಾಯುಮೂಲೆ ಅದು ಎಲ್ಲಿ ಹೇಗೆ ಮಾಡಬೇಕು, ಹೆಂಗಿರಬೇಕು, ಆ ಮೂಲೆಯಲ್ಲಿ ಮಾಡೋದ್ರಿಂದ ಏನು ಪಾಸಿಟಿವ್ ಏನು ನೆಗೆಟಿವ್ ಏನು ಅನ್ನುವಂಥದ್ದನ್ನು ನಿಮಗೆ ಸ್ಪಷ್ಟವಾಗಿ ತಿಳಿಸ್ತೀನಿ. ಸೊ ಈ ಟಾಪಿಕ್ ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ.
ಸೊ ಈ ಒಂದು ವಿಚಾರನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾಕಂದರೆ ಹೇಳ್ತಾ ಹೇಳ್ತಾ ಹೋದರೆ ಒಂದು 30 ನಿಮಿಷದ ವಿಡಿಯೋ ಆಗಿಬಿಡುತ್ತೆ. ಅದಕ್ಕೋಸ್ಕರ ಶಾರ್ಟ್ ಆ್ಯಂಡ್ ಶೂಟಾಗಿ ಮುಗಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಯಾಕಂದರೆ ಬೇಜಾರಾಗಿಬಿಡುತ್ತೆ ಭಾಳ ಲೆಂದಿ ಆದಾಗ, ಇವರೇನೋ ಕೊರಿತಾರಪ್ಪ, ಕತೆ ಹೇಳ್ತಾರೆ, ಬರೇ ಬಂಡಲ್ ಹೇಳ್ತಾರೆ, ಕತೆ ಹೇಳ್ತಾರೆ ಅನ್ನುವಂಥದ್ದು ಆಗ್ಬಿಡುತ್ತೆ. ಕಮೆಂಟ್ ಮುಖಾಂತರ ಬಂದ್ಬಿಡ್ತಾವೆ ಭಾಳಷ್ಟು ಕತೆ ಹೇಳ್ಕೊ ಕೂತ್ರೆ. ಇರೋ ಸಬ್ಜೆಕ್ಟನ್ನು ಕಡಿಮೆ ಅವಧಿಯಲ್ಲಿ ಕವರ್ ಮಾಡ್ತಾಯಿದ್ದೀನಿ. ಎಷ್ಟು ಸಾಧ್ಯತೆ ಅಷ್ಟು ಕ್ಯಾಚ್ ಮಾಡಿಕೊಡ್ರಿ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರು ಹೊಸದಾಗಿ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೇರೆದವ್ರಿಗೆ ಕೂಡ ಶೇರ್ ಮಾಡಿ, ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ ಅನ್ನುವಂಥ ಹೇಳುತ್ತಾ ಮತ್ತೊಂದು ಸಂಚಿಕೆ ಮತ್ತೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು. ಜೊತೆಯಲ್ಲಿ ಫೇಸ್ಬುಕ್ ಪೇಜಲ್ಲಿ ಕೂಡ Desivaastu ಅಂತ ಇದೆ, ಅಲ್ಲಿ ಆರ್ಟಿಕಲ್ ಮುಖಾಂತರ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದೀನಿ. ದಯವಿಟ್ಟು ಓದುವಂತಹ ಹವ್ಯಾಸ ಇದ್ದವರು ಆರ್ಟಿಕಲ್ಗಳನ್ನು ಓದ್ಕೊಳ್ರಿ. ಎಲ್ಲ ಟಾಪಿಕ್ಗಳನ್ನು ಬರ್ತೀನಿ, ಬಿಡಿ ಬಿಡಿ ಬಿಡಿಯಾಗಿ ಎಲ್ಲ ಟಾಪಿಕ್ಗಳನ್ನು ಬರ್ತೀನಿ. ಸುಮಾರು 9600 ಸದಸ್ಯರಿರುವಂತಹ ಫೇಸ್ಬುಕ್ ಪೇಜ್ Desivaastu ಇದೆ. ಲಕ್ಷಾಂತರ ಜನನು ನೋಡಿದ್ದಾರೆ. ಡೇ ಬೈ ಡೇ ನಾನು ಅಲ್ಲಿ ಕೂಡ ಮಾಹಿತಿ ಕೊಡ್ತೀನಿ ಮತ್ತು ಯೂಟ್ಯೂಬ್ನಲ್ಲಿ ಕೂಡ ನಿಮ್ಮ ಈ ವಿಡಿಯೋಗಳ ಮುಖಾಂತರ ಕೂಡ ಮಾಹಿತಿ ಕೊಡ್ತೀನಿ. ತಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ನಮಗೇನಪ್ಪ ಅಂತಂದ್ರೆ ಲಾಭ, ನಮ್ಮ ವಿಡಿಯೋ ಎಲ್ಲರಿಗೂ ಮುಟ್ತಾ ಇದೆ. ಯಾರಿಗ್ಯಾರು ಎಲ್ಲ ಭಾಳಷ್ಟು ಜನ ಬರ್ತಾರೆ, ಸರ್ ನಿಮ್ಮ ವಿಡಿಯೋ ಇವತ್ತು ನೋಡಿಬಿಟ್ಟೆ ನಾನು, ಒಂದು 2-3 ತಿಂಗಳಿಂದ ಸಿಕ್ಕಿದ್ರೆ ನಂದು ಸಮಸ್ಯೆ ಬಗೆಹರಿತಿತ್ತು ಸರ್, ಈಗಾಗಲೇ ಮಾಡಿಬಿಟ್ಟಿನಿ, ಪರಿಹಾರ ಕೊಡಿ. ಇಷ್ಟೊತ್ತು ಹೇಳೀನಿ ಪರಿಹಾರ, ದಂಡಂ ದಶಗುಣಂ, ತೆಗಿಬೇಕು, ಹೊಡಿಬೇಕು, ಮಾಡ್ಕೋಬೇಕು. ಈಶಾನ್ಯ ಹೊಡಿಬೇಕು, ಮಾಡ್ಕೋಬೇಕು ಅಷ್ಟೇ. ಈಶಾನ್ಯ ಕುಲ ಬಿಡಬೇಕು. ಸೊ ಇಷ್ಟು ಹೇಳಿ ಎರಡು ವಿಚಾರಗಳನ್ನು ಹೇಳಿದ್ದೀನಿ. ಇಷ್ಟ ಆಗಿದ್ದರೆ ತುಂಬ ಧನ್ಯವಾದಗಳು. ಲೆಂದಿ ಆಗಿದ್ರು ದಯವಿಟ್ಟು ಕ್ಷಮಿಸಿ. ನಮಸ್ಕಾರಗಳು.